ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ಬೈರತಿ ರಣಗಲ್ ಫ್ರೆಂಡ್, ಇತ್ತೀಚಿನ ದಿನಗಳಲ್ಲಿ ಬೈರತಿ ರಣಗಲ್ ನಮ್ಮ ಕರ್ನಾಟಕದಲ್ಲಿ ಬ್ಲಾಕ್ ಬಸ್ಟರ್ ಮೂವಿಯಾಗಿ ಹೊರಬಂದಿದೆ. ಸಾಕಷ್ಟು ಅಲ್ಲೇ ಮೂವತ್ತೈದು ಕೋಟಿ ನಲ್ವತ್ತು ಕೋಟಿ ಹತ್ತತ್ರ ಇಲ್ಲಿ ನಮ್ಮ ಕರ್ನಾಟಕದಲ್ಲೇ ಕಲೆಕ್ಷನ್ ಮಾಡ್ತಾ ಇದೆ. ಮೂರನೇ ವಾರದತ್ತ ಮುನ್ನುಗ್ತಾ ಇರುವಂಥ ಚಿತ್ರ ಬೈರತಿ ರಣಗಲ್. ಫ್ರೆಂಡ್, ಏನು ಈ ಬೈರತಿ ರಣಗಲ್ಲು ತೆಲುಗು ವರ್ಷನ್ ಮತ್ತು ತಮಿಳು ವರ್ಷನ್ನು ಚಿತ್ರ ಬಿಡುಗಡೆ ಆಗಿದೆ. ಈ ಆಂಧ್ರದಲ್ಲಿ ಸುಮಾರು ನೂರು ಶೋಗಳು ಇಲ್ಲಿ ಕೊಟ್ಟಿದ್ದಾರಂತೆ. ನಮ್ಮ ಕನ್ನಡ ಮೂವಿ ನೂರು ಶೋಗಳು ಆಂಧ್ರದಲ್ಲಿ ಕೊಟ್ಟಿದ್ದಾರೆ. ಅಲ್ಲೂ ಸಹ ಉತ್ತಮವಾದಂಥ ರೆಸ್ಪಾನ್ಸ್ ಪಡಿತಾ ಇದೆ. ಏನು ಹೈದರಾಬಾದಲ್ಲಿ ತೆಲಂಗಾಣ ಆಗಿರ್ಬೋದು, ಹೈದರಾಬಾದ್ ಆಗಿರ್ಬೋದು, ಆಂಧ್ರದಲ್ಲಾಗಿರ್ಬೋದು, ಅತ್ಯುತ್ತಮವಾದ ರೆಸ್ಪಾನ್ಸ್ ಪಡಿತಾ ಇದೆ. ಅಂದರೆ ಜನಗಳು ಪ್ರಶಂಸೆಯಲ್ಲಿ ಚಿತ್ರ ನೋಡಿದವರೆಲ್ಲ ಚೆನ್ನಾಗಿದೆ ಅಂತ ಇಲ್ಲಿ ತಿಳಿದ ಮಾಹಿತಿ ತಿಳಿದು ಬರ್ತಾ ಇದೆ. ಫ್ರೆಂಡ್, ನೀವು ನೋಡಿರ್ಬೋದು ಸಾಕಷ್ಟು ರಿವ್ಯೂಗಳಲ್ಲಿ ಏನು ಬೈರತಿ ರಣಗಲ್ಲು ಚಲನಚಿತ್ರ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಕನ್ನಡ ಮೂವಿ ಅಂತ ಹೇಳಿದ್ದಾರೆ. ಅವರ ಭಾಷೆಗೆ ಡಬ್ ಮಾಡಿ ಬಿಟ್ಟಿರುವಂತಹ ಒಂದು ಪ್ರಮುಖ ಚಿತ್ರ ಅಂತಲೇ ಹೇಳ್ಬೋದು. ಫ್ರೆಂಡ್, ಇದೇ ಥರ ವೇದನ್ನು ಸಹ ತಮಿಳು ತೆಲುಗು ಡಬ್ ಮಾಡಿಬಿಟ್ಟಿದ್ರು. ನಂತರ ಇದನ್ನು ಸಹ ಬಿಟ್ಟಿದ್ದಾರೆ. ಇದು ಒಂದು ಸ್ವಲ್ಪ ಚೆನ್ನಾಗೇ ಮೂವಿ ಹೋಗ್ತಾ ಇದೆ ಆಂಧ್ರದಲ್ಲಿ ಅಂತಲೇ ನಾವು ತಿಳ್ಬೋದು. ಫ್ರೆಂಡ್, ನೆಕ್ಸ್ಟ್ ಈಗ ನೋಡೋದಾದರೆ ತಮಿಳ್ನಾಡು. ಈ ತಮಿಳ್ನಾಡಲ್ಲಿ ಅಲ್ಲಿ ಶೋ ಒಂದು ಸ್ವಲ್ಪ ಕಮ್ಮಿ ಸಿಕ್ಕಿದ್ದಾವೆ, ಸಾಕಷ್ಟು ಶೋಗಳು ಕಮ್ಮಿ ಸಿಕ್ಕಿದ್ದಾವೆ. ಹಾಗಾಗಿ ಅಲ್ಲಿ ಅಷ್ಟು ಕಲೆಕ್ಷನ್ ಒಂದು ಸ್ವಲ್ಪ ಕಮ್ಮಿ ಇದೆ, ಬಟ್ ಸಾಧಾರಣ ಅಂತ ಹೇಳ್ತಾ ಇದ್ದಾರೆ ಸದ್ಯದಲ್ಲೇ ತಮಿಳ್ನಾಡು. ಯಾಕೆಂದರೆ ಅಲ್ಲೂ ತಮಿಳ್ನಾಡಿಗೆ ಶಿವಣ್ಣನವರು ಹ್ಯಾಟ್ರಿಕ್ ಹೀರೋ ಶಿವರನ್ನು ರಜನಿಕಾಂತ್ ಫಿಲಮ್ ಕೊಟ್ಟರೆ ನಿಮ್ಗೆ ಗೊತ್ತೇ ಇರುತ್ತೆ, ಅಲ್ಲಿ ಪಾತ್ರ ಮಾಡಿದರು. ಅವ್ರಿಗೂ ಅಲ್ಲಿ ಒಳ್ಳೆ ಓಪನಿಂಗ್ ಸಿಕ್ಕಿದೆಯಾ ಹೈದ್ರಾಬ ತಮಿಳ್ನಾಡಲ್ಲೂ ಅಂತಲೂ ನಾವು ತಿಳಿಸ್ಬೋದು. ಇತ್ತ ಆಯ್ದ ಆಂಧ್ರದಲ್ಲಿ ಸುಮಾರು ನೂರು ಶೋಗೆ ಇಲ್ಲಿಗೆ ಒಂದು ಕೋಟಿ ಕಲೆಕ್ಷನ್ ಆಗಿದೆಯಂತೆ. ಸದ್ಯಕ್ಕೆ ಮಾಹಿತಿ ಪ್ರಕಾರ ಒಂದು ಕೋಟಿ ಕಲೆಕ್ಷನ್ ಆಗಿದೆ ಅಂತ ತಿಳಿಸ್ತಾ ಇದ್ದಾರೆ. ಈ ವೀಕೆಂಡು ಏನು ಭಾನುವಾರ ಇವತ್ತಾಗೋದ್ರಿಂದ ಆ ಭಾನುವಾರ ಸ ಜಾಸ್ತಿ ಆಗುವ ಸಾಧ್ಯತೆಗಳು ಜಾಸ್ತಿ ಇದ್ದಾವೆ ಅಂತ. ಯಾಕೆಂದರೆ ಅಲ್ಲಿನೂ ನೋಡಿದವರೆಲ್ಲ ಚಿತ್ರ ಚೆನ್ನಾಗಿದೆ ಅಂತೇಳಿ ಏನು ನರ್ದನ್ ನರ್ತನ್ ನಿರ್ದೇಶನದಂತಹ ಬೈರತಿ ರಣಗಲ್ ಚಿತ್ರ ಅಲ್ಲೂ ಸಹ ವೀಕ್ಷಕರು ಚೆನ್ನಾಗಿದೆ ಅಂತ ಪ್ರಚಾರ ಮಾಡ್ತಾ ಇದ್ದಾರಂತೆ. ಸದ್ಯದಲ್ಲೇ ಅಲ್ಲೂ ಸಹ ಇವತ್ತು ಕಲೆಕ್ಷನ್ ಜಾಸ್ತಿ ಆಗ್ಬೋದು ಅಂತಲೇ ನಾವು ತಿಳಿಸ್ಬೋದು. ಯಾಕೆ ಶೋಗಳು ಜಾಸ್ತಿ ಆಗುತ್ತೆ, ಇದು ವೀಕೆಂಡ್ ಇರೋದ್ರಿಂದ ಭಾನುವಾರ ಶೋಗಳು ಜಾಸ್ತಿ ಆಗುತ್ತೆ. ಒಟ್ಟಿನಲ್ಲಿ ಆಂಧ್ರದಲ್ಲಿ ಒಂದು ಕೋಟಿ ಕಲೆಕ್ಷನ್ ಮಾಡಿದೆಯಂತೆ ಇದು ಟೂ ಡೇಸ್ಗೆ. ಸದ್ಯಕ್ಕೆ ಈಗ ತಮಿಳ್ನಾಡಿಂದ ಇನ್ನೂ ಯಾವುದೇ ಗೀತಾ ಪಿಕ್ಚರ್ಸ್ ಕಡೆಯಿಂದ ಮಾಹಿತಿ ಹೊರಬಂದಿಲ್ಲ. ನಮ್ಮ ಕನ್ನಡದಲ್ಲೂ ಸಹ ಇನ್ನೂ ಅವ್ರ ಕಡೆಯಿಂದ ಇಷ್ಟೇ ಅಮೌಂಟ್ ಅಂತ ಹೊರಬಿದ್ದಿಲ್ಲ. ಒಟ್ಟಿನಲ್ಲಿ ಅಂದಾಜು ಗಾಂಧಿನಗರ ಪ್ರಕಾರ, ಅಂದರೆ ಏನು ಸಿನಿಮಾ ಪಂಡಿತರ ಪ್ರಕಾರ ಇದು ಬೈರತಿ ರಣಗಲ್ ಒಂದು ನಲ್ವತ್ತು ಕೋಟಿ ಒಳಗಡೆ ಮಾಡಿದೆ ನಮ್ಮ ಕರ್ನಾಟಕದಲ್ಲಿ ಅಂತ ಇಲ್ಲಿ ಮಾ ತಿಳಿಸ್ತಾ ಇದ್ದಾರೆ. ಸದ್ಯದಲ್ಲೇ ಈಗ ಬೈರತಿ ರಣಗಲ್ಲು ಏನು ಕೇರಳ ಮತ್ತು ಹಿಂದಿ ವರ್ಷನಲ್ಲಿ ಬಿಡುಗಡೆ ಮಾಡೋಕ್ಕೆ ಏರ್ಪಾಡು ಮಾಡ್ತಾ ಇದ್ದಾರೆ. ಸದ್ಯದಲ್ಲೇ ಈಗ ಇನ್ನೂ ಸ್ವಲ್ಪ ನೆಕ್ಸ್ಟ್ ವೀಕಲ್ಲಿ ಮಾಡ್ಬೋದು ಏನು ಹಿಂದಿ ವರ್ಷನು ಮತ್ತು ಕೇರಳ ವರ್ಷನು. ಈ ಎರಡು ವರ್ಷನಲ್ಲಿ ಸದ್ಯಕ್ಕೆ ಮಾಡೋಕ್ಕೆ ಏರ್ಪಾಟು ಮಾಡ್ತಾ ಇದ್ದಾರೆ ಅಂತಲೇ ತಿಳಿಸ್ಬೋದು. ಸದ್ಯಕ್ಕೆ ಈಗ ಉತ್ತಮವಾಗಿ ಬೆಳವಣಿಗೆ ಹೊಂದ್ತಿರುವಂತಹ ಒಂದು ಚಿತ್ರ ಬೈರತಿ ರಣಗಲ್ ತುಂಬ ಯಶಸ್ವಿಯಾಗಿ ಪಡಿತಾ ಇದೆ ಅಂತಲೇ ಹೇಳ್ಬೋದು. ಮೂರನೇ ವಾರಕ್ಕೆ ಈಗ ಕಾಲಿಕ್ಕಿದೆ. ಮೂರನೇ ವಾರ ನಂತರ ನೋಡಬೇಕಾಗುತ್ತೆ ಇನ್ನು ಎಷ್ಟು ಕಲೆಕ್ಷನ್ ಮಾಡುತ್ತೆ ಅಂತ ತಿಳಿಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.